ವೇಣುಗೋಪಾಲ್ ಅಂತ. ನಾವು ಮೂವತ್ತು ವರ್ಷದಿಂದ ಈ ಮದ್ದೂರಮ್ಮನ ಜಾತ್ರೆಗೆ ಬರೋದು ವಾಡಿಕೆ ಇದೆ. ಆ ದಿನಗಳಲ್ಲಿ ಮೇನ್ ರೋಡಲ್ಲಿ ಜಾಗ ಇತ್ತು, ಮರ ಇತ್ತು, ದನಕರ ಕಟ್ಟಾಕಕ್ಕೆ ನೆರಳಿತ್ತು. ಈಗ ಸಮಸ್ಯೆ ಏನಾಗದಪ್ಪ ರೈತರಿಗೆ ಅಂದರೆ ಎಲ್ಲೂ ಜಾಗ ಇಲ್ಲ. ಈ ಬೇಸಿಗೆನಲ್ಲಿ ಒಂದು ಚೂರು ನೆರಳಿಲ್ಲ. ಈ ಜ ಈ ಜಾತ್ರೆ ನಡ್ಕೊಂಡು ಹೋಗ್ಬೇಕು, ಆ ತಾಯಿ ಮದ್ದೂರಮ್ಮನ ಆಶೀರ್ವಾದ ನಮ್ಮ ಮೇಲಿರ್ಬೇಕು, ನಾವೆಲ್ಲ ಚೆನ್ನಾಗಿ ಬದುಕಬೇಕು ಅಂದ್ರೆ ನಾವು ಜಾತ್ರೆಗೂ ಬರಬೇಕು, ಆ ಈ ಆ ತಾಯಿ ನೆರಳಲ್ಲಿ ನಾವು ನಾಲ್ಕು ಸಾವಿರ ಕಾಲ ಕಳ್ಕೊಂಡು ಹೋಗ್ಬೇಕು. ಅದಕ್ಕೋಸ್ಕರ ಈ ಸ್ಥಳೀಯ ತಾಲೂಕು ಆಡಳಿತ ಎಲ್ಲಾದ್ರೂ ಬೇರೆ ಕಡೆ ಒಂದು ಐದು ಎಕರೆ ಜಾಗ ಇರುವಂಥ ನೆರಳಲ್ಲಿ ಜಾಗ ತೋರಿಸ್ಕೊಟ್ರೆ ಈ ಸಮಸ್ಯೆ ಇರೋದಿಲ್ಲ. ನಾವಲ್ಲಿ ನೀರು ನೆರಳು ಮಾಡ್ಕೊಂಡು ಒಂದು ಎರಡು ಮೂರು ದಿನ ಇದ್ದು ಜಾತ್ರೆ ಕಳ್ಕೊಂಡು ಹೋಗ್ಬೇಕು. ಸಂಪ್ರದಾಯ ದನಕರ ಮಾರೋದು, ನಾಟಿ ದನ ಬೆಳೆಸೋದು, ಸಾಕುವಂಥದ್ದು ವಾಡಿಕೆನ ನಾವು ಉಳಿಸ್ಕೋಬೇಕು.
ರೈತರು ರೈತರು ರೈತರು
ಅದು ನಮ್ಮ ಪೀಳಿಗೆಗೂ ಅದು ಮುಂದುವರಿತಾ ಹೋಗ್ಬೇಕು.
ಪಾರ್ಕ
ಆ ನಿಟ್ಟಲ್ಲಿ ನಾವು ಯೋಚನೆ ಮಾಡಿದಾಗ ಸ್ಥಳಾವಕಾಶ ಬೇಕು. ಅದಕ್ಕೋಸ್ಕರ ಸ್ಥಳ ಹುಡುಕಿಕೊಟ್ರೆ ಈ ತಾಲೂಕು ಎಮ್ ಎಲ್ ಎ ಅದಕ್ಕೆ ಸಪೋರ್ಟ್ ಮಾಡಿ ಪಾಪ ಅವರು ಏನೋ ಒಂದು ದಾರಿ ಮಾಡಿಕೊಟ್ಟು ಒಂದು ನಾಲ್ಕು ತಿಂಗಳಿಗೆ ಜಾಗ ಮಾಡಿಕೊಡ್ಬೇಕು. ಈಗ ನೀರಿಲ್ಲ ಕುಡಿಗಳಿಗೆ, ಜನಗಳಿಗೆ ಪಾಪ ಎಲ್ಲ ಊರಿಂದ ಬಂದು ಕಟ್ಟಾಕಂದವ್ರೆ, ಕುಡಿ ನೀರಿಲ್ಲ.
ಕುಡಿಯೋ ನೀರಿನ ವ್ಯವಸ್ಥೆ
ಅವ್ರು ಉಳ್ಕೊಳ್ಳೋಕ್ಕೆ ಏನೇ ಒಳ್ಳೆ ರೀತಿ ವ್ಯವಸ್ಥೆನೇ ಇಲ್ಲ, ಆ ಮಟ್ಟಕ್ಕಾಗಿದೆ.
ವ್ಯವಸ್ಥೆ ಯಾವುದೇ ವ್ಯವಸ್ಥೆ ಇಲ್ಲ.
ಇದನ್ನ
ಯಾವ್ಯಾವ ತಳಿ ದನಗಳು ಬಂದಿದೆ ಇಲ್ಲಿ?
ಈ ನಾಟಿ ಸಹ
ತಳಿ.
ನಾಟಿ ನಾಟಿ ಹಳ್ಳಿಕಾರು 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 ಹಳ್ಳಿಕಾರು
ನಾಟಿ ನಾಟಿ ಹಳ್ಳಿಕಾರ್
ಹಳ್ಳಿಕಾರೇ ಪ್ಯೂರ್ ನಾಟಿ.
ಪ್ಯೂವರು ದನನೇ ಬಂದದ. ರೈತರು ಪಾಪ ಸಾಕವ್ರೆ, ಹಾಕ ಬಂದವ್ರೆ, ಅವ್ರು ಉಳ್ಕೊಳ್ಳೋಕ್ಕೆ ಜಾಗ ಇಲ್ಲ, ಅವ್ರಿಗೆ ಕುಡಿ ನೀರಿನ ವ್ಯವಸ್ಥೆ ಇಲ್ಲ.
ಪ್ಯೂರ್ ನಾಟಿ ಸಹ.
ತಕ್ಷಣ ಅದ ಮನಗಂಡು ಅವರು ಏನೋ ಅವರು ಒಂದು ಅನುಕೂಲ ಮಾಡಿಕೊಟ್ರೆ ಇನ್ನೂ ಒಂದು ಮೂರು ದಿನ ಇದ್ದು ವ್ಯಾಪಾರ ಮುಗಿಸ್ಕೊಂಡು ಹೋಯ್ತಾರೆ, ತೊಂದರೆ ಇಲ್ಲ, ಚೆನ್ನಾಗಿ ನಡೀತಾ ಇದೆ.
ಬಿಸಿಲು.
ಇದು ನೀರಿನ ವ್ಯವಸ್ಥೆ ಮಾಡಿಕೊಡಿ, ಯಾಕೆಂದರೆ ವಿಪರೀತ ಬೇಸಿಗೆ ಇದೆ.
ನೀರಿನ ವ್ಯವಸ್ಥೆ ತಕ್ಷಣ ಮಾಡ್ಕೊಡ್ಬೇಕು ಸರ್. ನೀರಿಲ್ಲ ಅಲ್ಲಿ, ಕ್ವಾರ್ಟರ್ಸ್ಗೆ ಹೋದ್ರೆ ನಮ್ಗೆ ತೊಂದರೆ ಕೊಡ್ತಾವ್ರೆ ಪಾಪ ಅವರು.
ಇಲ್ಲಿ ಕ್ವಾರ್ಟರ್ಸಲ್ಲಿ ಇದ್ದೀವಿ ನಾವು, ಕ್ವಾರ್ಟರ್ಸ್ ಹೊರಗೂ ಇದ್ದೀವಿ, ಮೇನ್ ರೋಡಲ್ಲೂ ಇದ್ದೀವಿ, ಎಲ್ಲ ಕಡೆ ದನ ಕಟ್ಟವ್ರೆ.
ಕುಡಿಯೋ ನೀರು ತೊಂದರೆ, ಎಲ್ಲಾ ಕಡೆ ಹಂಚೋಗದೆ ಸರ್.
ಅಂದ್ರೆ ಮದ್ದೂರು ಮದ್ದೂರು ಬಾಯರ್ ಬಾಗ್ಲಲ್ಲಿ ಚೆನ್ನಾಗಿ ಕಟ್ತಿದ್ ಜಾತ್ರೆ ಇದು.
ಸದ್ಯಕ್ಕೆ ಇವತ್ತು ಕುಡಿಯಕ್ಕೆ ಇವತ್ತು ನಾಳೆ ಒಂದು ಮೂರು ದಿನ ನೀರಿನ ವ್ಯವಸ್ಥೆ ಮಾಡಿಕೊಟ್ಬಿಟ್ರೆ ಅವರ ನೆನ್ಕಂದು ಅವ್ರ ಅವ್ರಿಗೊಂದು ಒಳ್ಳೇದಲ್ಲಿ ಅವ್ರೊಂದು ಮಾಡಿಕೊಟ್ರೆ ನಾಲ್ಕು ಕಾಲ ಕಳ್ಕೊ ಹೋಯ್ತಾರೆ.
ಇನ್ನು ಮೂರು ದಿನ ಇರ್ತಾರೆ.
ಮಾಗಡಿ ಜಾತ್ರೆ ಅಂತ ಜನ ಗಿರಾಕಿ ಬಂದಿರಲಿಲ್ಲ. ನಾವು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ದನಗಳು ಕಟ್ತಾ ಇದ್ದೀವಿ. ಈಗ ಮದ್ದೂರಮ್ಮ ಜಾತ್ರೆ ಬಂದಿದ್ದೀವಿ. ಮದ್ದೂರಮ್ಮ ಜಾತ್ರೆ ವರ್ಷ ವರ್ಷಕ್ಕೂ ಕಮ್ಮಿ ಆಯ್ತದೆ ಹೊರತು ಹೆಚ್ಚುವರಿ ದನ ಸಾಕ್ತಾ ಇಲ್ಲ ರೈತರು.
ಕಾರಣ?
ಕಾರಣ ಮಳೆ ಇಲ್ಲ, ಬೆಳೆ ಇಲ್ಲ, ಭೂಮಿ ತಾಯಿ ಎಲ್ಲ ಒಣ ಅವೆ, ಮಳೆ ಬೀಳ್ತಾ ಇಲ್ಲ, ರೈತರು ಸಂಕಷ್ಟದಲ್ಲವ್ರೆ. ಮಳೆ ಏನೋ ಭಗವಂತದೇ ಬಿದ್ದರೆ ದನ ಮರ ಮರ ನೆರಳಿಲ್ಲ, ಮರಗಳೆಲ್ಲ ಒಣಗೋಗವೆ. ಮಳೆ ಆಗಿದ್ರೆ ಸಕಾಲಕ್ಕೆ ರೈತನಿಗೆ ಅನುಕೂಲ ಆಗೋದು. ಈ ಸರ್ಕಾರದ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಯಾವ ಸರ್ಕಾರ ಬಂದರೂ ಸರಿಯಾಗಿ ರೈತನಿಗೆ ಸ್ಪಂದಿಸ್ತಾ ಇಲ್ಲ. ಕುಡಿಯೋ ನೀರಿನ ವ್ಯವಸ್ಥೆ ಕಮ್ಮಿ ಸಹ ಇಲ್ಲಿ ಜಿಲ್ಲಾಡಳಿತ, ತಾಲೂಕು ಆಡಳಿತ ಸ್ವಲ್ಪ ಜನ ಜನಗಳು ರೈತರಿಗೆ ಸ್ಪಂದಿಸ್ತಾ ಇಲ್ಲ. ದಯವಿಟ್ಟು ನಮ್ಮ ಶಾಸಕರಾದಂಥ ಕೆ ಎಂ ಉದಯಗೌಡರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.